ಹಲೋ ಫ್ರೆಂಡ್ಸ್, ನಾನು ನಿಮ್ಮ Kittur Kannadiga. ಆಧಾರ್ ಪಡೆಯಲು ಇನ್ನು ಹೊಸ ನಿಯಮ, ನೀವು ತಿಳಿಯಬೇಕಾದ ಅಂಶಗಳು ಏನೇನು ಇಲ್ಲಿದೆ ನೋಡಿ ಸಂಪೂರ್ಣವಾದಂಥ ಮಾಹಿತಿ. ಭಾರತದ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಆಧಾರ್ ನೋಂದಣಿ ಮತ್ತು ನವೀಕರಣ ಪ್ರಕ್ರಿಯೆ ಹೊಸ ಕಠಿಣ ನಿಯಮಗಳನ್ನ ಜಾರಿಗೊಳಿಸಿದೆ. ನೈಜ ಸಮಯದ ದಾಖಲೆ ಪರಿಶೀಲನೆ ಮತ್ತು ವಿವಿಧ ದತ್ತಾಂಶಗಳೊಂದಿಗೆ ಪರಿಶೀಲಿಸುವ ಹೊಸ ವಿಧಾನವನ್ನು ಪರಿಚಯಿಸಿದೆ. ಈ ಮೂಲಕ ಆಧಾರ್ ವ್ಯವಸ್ಥೆಯ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಭಾರತದಲ್ಲಿ 140 ಕೋಟಿಗಿಂತಲೂ ಹೆಚ್ಚು ನಿವಾಸಿಗಳು ಆಧಾರ್ ಬಳಸುತ್ತಿರುವ ಕಾರಣ ಈ ಬದಲಾವಣೆಗಳು ಅತ್ಯಂತ ಮಹತ್ವದ್ದಾಗಿದ್ದು, ಹಾಗಿದ್ದರೆ ಆಧಾರ್ ನಿಯಮದಲ್ಲಿ ಏನೆಲ್ಲ ಬದಲಾವಣೆಗಳಾಗಿವೆ, ಹೊಸದಾಗಿ ಆಧಾರ್ ಪಡೆಯಲು ಏನು ಮಾಡಬೇಕು ಎಂಬಂತ ಮಾಹಿತಿಯನ್ನು ಹೇಳ್ತಾ ಇದ್ದೇನೆ. ವಿಡಿಯೋನ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆಧಾರ್ ಕಾರ್ಡ್ ಯೋಜನೆಯ ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಲು ಸರ್ಕಾರದಿಂದ ಹೊಸ ನಿಯಮ. ಹೊಸದಾಗಿ ಆಧಾರ್ ನೋಂದಣಿ ಮತ್ತು ನವೀಕರಣಕ್ಕೆ ಕಠಿಣ ನಿಯಮ ಜಾರಿಗೆ. ಪಾಸ್ಪೋರ್ಟ್, ಪಡಿತರ ಚೀಟಿ ಮತ್ತಿತರ ಸರ್ಕಾರಿ ದಾಖಲೆಗಳನ್ನು ಬಳಸಿ ಆಧಾರ್ ನೈಜತೆ ಪರಿಶೀಲನೆ. ಆಧಾರ್ ಎಂದರೇನು? ಆಧಾರ್ ಎಂದರೆ ಭಾರತ ಸರ್ಕಾರದಿಂದ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ನೀಡಿದ 12 ಅಂಕಿಯ ವೈಯಕ್ತಿಕ ಗುರುತಿನ ಸಂಖ್ಯೆ. ಈ ಸಂಖ್ಯೆ ಭಾರತದಲ್ಲಿ ಎಲ್ಲಿಯಾದರೂ ಗುರುತು ಅಥವಾ ವಿಳಾಸದ ಪುರಾವೆಗಳನ್ನು ನಿರ್ವಹಿಸುತ್ತದೆ. ಇಂಡಿಯಾ ಪೋಸ್ಟ್ ಮೂಲಕ ಸ್ವೀಕರಿಸಿದ ಆಧಾರ್ ಪತ್ರ ಮತ್ತು UIDAI ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿದ ಇ ಆಧಾರ್ ಎರಡೂ ಸಮಾನವಾಗಿ ಮಾನ್ಯವಾಗಿವೆ. ಭಾರತದಲ್ಲಿ ವಾಸಿಸುವ ಯಾವುದೇ ವ್ಯಕ್ತಿ ವಯಸ್ಸು ಮತ್ತು ಲಿಂಗ ಭೇದವಿಲ್ಲದೆ UIDAI ನಿಗದಿಪಡಿಸಿದ ಪರಿಶೀಲನಾ ಪ್ರಕ್ರಿಯೆಯನ್ನು ಪೂರೈಸಿದರೆ ಆಧಾರ್ ನೋಂದಾಯಿಸಬಹುದು. ಆಧಾರ್ನ ಮಹತ್ವ. ಆಧಾರ್ ಸಂಖ್ಯೆಯು ಪ್ರತಿ ವ್ಯಕ್ತಿಗೆ ಅನನ್ಯವಾಗಿದ್ದು ಜೀವಿತಾವಧಿ ಮಾನ್ಯವಾಗಿರುತ್ತದೆ. ಆಧಾರ್ ಸಂಖ್ಯೆಯು ಬ್ಯಾಂಕಿಂಗ್, ಮೊಬೈಲ್ ಫೋನ್ ಸಂಪರ್ಕ ಮತ್ತು ಇತರೆ ಸರ್ಕಾರಿ ಮತ್ತು ಸರ್ಕಾರೇತರ ಸೇವೆಗಳಿಂದ ಒದಗಿಸಲಾಗಿದೆ. ವಿವಿಧ ಸೇವೆಗಳನ್ನು ಪಡೆಯಲು ನಿವಾಸಿಗಳಿಗೆ ಸಹಾಯ ಮಾಡುತ್ತದೆ. ಇದು ಭವಿಷ್ಯದಲ್ಲಿ ಅನೇಕ ಸೌಲಭ್ಯಗಳನ್ನು ಸುಲಭವಾಗಿ ಪಡೆಯಲು ಸಹಕಾರಿಯಾಗಿದೆ. ಆಧಾರ್ ನಿಯಮದಲ್ಲಿ ಏನು ಬದಲಾವಣೆ ಆಗಿದೆ ಅಂದರೆ, ಆಧಾರ್ ಅನ್ನು ಮೂಲತಃ ಕೇವಲ ಗುರುತಿನ ಪುರಾವೆಯ ರೂಪಿಸಲಾಗಿದ್ದು ಪೌರತ್ವದ ಪುರಾವೆಯಾಗಿರಲಿಲ್ಲ ಮತ್ತು ಯಾವುದೇ ಕಠಿಣ ಪರಿಶೀಲನೆ ಇಲ್ಲದೆ ನೋಂದಣಿಗೆ ಅವಕಾಶ ನೀಡಲಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಕಲಿ ಅಥವಾ ನಕಲು ನೋಂದಣಿಗಳು, ಕಾನೂನು ಬಾಹಿರ ಉದ್ದೇಶಗಳಿಗಾಗಿ ಆಧಾರ್ ದುರುಪಯೋಗದ ಬಗ್ಗೆ ಕಳವಳಗಳು ಹೆಚ್ಚುತ್ತಿವೆ. ಈ ಸಮಸ್ಯೆಗಳನ್ನ ಪರಿಹರಿಸಲು ಮತ್ತು ಆಧಾರ್ ವ್ಯವಸ್ಥೆಯನ್ನು ಹೆಚ್ಚು ವಿಶ್ವಾಸಾರ್ಹ ಮತ್ತು ಸುರಕ್ಷಿತವಾಗಿಸಲು UIDAI ಕಟ್ಟುನಿಟ್ಟಾದ ಕ್ರಮವನ್ನು ಜಾರಿಗೆ ತರುತ್ತಿದೆ. ಇದಲ್ಲದೆ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಯುಐಡಿಎಐ ಭವಿಷ್ಯದಲ್ಲಿ ವಯಸ್ಕರ ನೋಂದಣಿ ಮತ್ತು ನವೀಕರಣಗಳಿಗಾಗಿ ಪಾಸ್ಪೋರ್ಟ್, ರೇಷನ್ ಕಾರ್ಡ್ ಮತ್ತು ಜನನ ಹಾಗೂ ಮೆಟ್ರಿಕ್ಯುಲೇಷನ್ ಪ್ರಮಾಣಪತ್ರಗಳಂತಹ ಆನ್ಲೈನ್ ಡೇಟಾಬೇಸ್ಗಳನ್ನು ಬಳಸಿಕೊಳ್ಳಲು ನಿರ್ಧರಿಸಿದೆ. ಇದು ಅದರ ವ್ಯವಸ್ಥೆಯ ದೋಷರಹಿತವಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ಗುರಿಯನ್ನು ಹೊಂದಿದೆ. ಮುಖ್ಯ ಬದಲಾವಣೆಗಳು ಏನು? ಪರಿಶೀಲಿಸಿದ ವಯಸ್ಕರಿಗೆ ಮಾತ್ರ ನೋಂದಣಿ. ಈಗ ಹೊಸ ಆಧಾರ್ಗೆ ನೋಂದಾಯಿಸಲು ಬಯಸುವ ವಯಸ್ಕರಿಗೆ ಕಠಿಣ ಪರಿಶೀಲನೆ ಪ್ರಕ್ರಿಯೆಯನ್ನು ಜಾರಿಗೊಳಿಸಲಾಗಿದೆ. ಆನ್ಲೈನ್ ದತ್ತಾಂಶ ಬಳಕೆ. ಭವಿಷ್ಯದಲ್ಲಿ ಯುಐಡಿಎಐ ಪಾಸ್ಪೋರ್ಟ್, ರೇಷನ್ ಕಾರ್ಡ್, ಜನನ ಪ್ರಮಾಣಪತ್ರಗಳು, ಮೆಟ್ರಿಕ್ಯುಲೇಷನ್ ಪ್ರಮಾಣಪತ್ರಗಳಂತಹ ಪ್ರಮುಖ ಸರ್ಕಾರಿ ದಾಖಲೆಗಳು ಆನ್ಲೈನ್ ಡೇಟಾಬೇಸ್ಗಳನ್ನು ಬಳಸಿಕೊಂಡು ನೋಂದಣಿ ಮತ್ತು ನವೀಕರಣಗಳನ್ನು ಪರಿಶೀಲಿಸುತ್ತದೆ. ಇದು ಮಾಹಿತಿ ನಿಖರತೆಯನ್ನು ಖಚಿತಪಡಿಸುತ್ತದೆ ಮತ್ತು ನಕಲಿ ದಾಖಲೆಗಳ ಬಳಕೆಯನ್ನು ತಡೆಯುತ್ತದೆ. ಪೌರತ್ವವನ್ನು ಖಚಿತಪಡಿಸಿಕೊಳ್ಳಲು ಒತ್ತು. ಆಧಾರ್ ಕಾಯಿದೆಯ ಆಧಾರ್ ಸಂಖ್ಯೆಯು ಪೌರತ್ವದ ಪುರಾವೆಯಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದರೂ, ಹೊಸ ಪರಿಶೀಲನಾ ಕ್ರಮಗಳು ಭಾರತೀಯ ನಾಗರಿಕರಿಗೆ ಮಾತ್ರ ಆಧಾರ್ ನೀಡಲಾಗುವುದು ಎಂದು ಖಚಿತಪಡಿಸಿಕೊಳ್ಳುವ ಗುರಿಯನ್ನು ಹೊಂದಿದೆ. ಬದಲಾವಣೆಗಳ ಅಗತ್ಯವೇನು? ಆಧಾರ್ ವ್ಯವಸ್ಥೆಯು ಭಾರತದ ಡಿಜಿಟಲ್ ಗುರುತಿನ ಮೂಲಸೌಕರ್ಯದ ಅವಿಭಾಜ್ಯ ಅಂಗವಾಗಿದೆ. ಕಳೆದ 15 ವರ್ಷಗಳಲ್ಲಿ 1.4 ಶತಕೋಟಿಗೂ ಹೆಚ್ಚು ಆಧಾರ್ ಸಂಖ್ಯೆಗಳನ್ನು ರಚಿಸಲಾಗಿದೆ. ಇದರಲ್ಲಿ ಮರಣ ಹೊಂದಿದವರ ಆಧಾರ್ ಸಂಖ್ಯೆಗಳೂ ಸೇರಿವೆ. ಮಾರ್ಚ್ 2025ರಲ್ಲಿ ಮಾತ್ರ ಯುಐಡಿಎಐ 2 ದಶಲಕ್ಷ ಹೊಸ ಆಧಾರ್ ಸಂಖ್ಯೆಗಳನ್ನು ರಚಿಸಿದ್ದು, 1.91 ಕೋಟಿ ಅಸ್ತಿತ್ವದಲ್ಲಿರುವ ದಾಖಲೆಗಳ ನವೀಕರಣವನ್ನು ಪ್ರಕ್ರಿಯೆಗೊಳಿಸಿದೆ. ದೇಶದ ಬಹುತೇಕ ಎಲ್ಲ ವಯಸ್ಕರು ಈಗ ಆಧಾರ್ ಹೊಂದಿದ್ದಾರೆ ಮತ್ತು ನವಜಾತ ಶಿಶುಗಳಿಗೂ ಹುಟ್ಟಿದ ತಕ್ಷಣವೇ ಆಧಾರ್ ನೀಡಲಾಗುತ್ತಿದೆ. ಬ್ಯಾಂಕ್ ಖಾತೆಗಳು, ಮೊಬೈಲ್ ಸಿಮ್ಗಳಿಂದ ಹಿಡಿದು ಕಲ್ಯಾಣ ಯೋಜನೆಗಳ ತೆರಿಗೆಯವರೆಗೂ ಬಹುತೇಕ ಎಲ್ಲ ಚಟುವಟಿಕೆಗಳಲ್ಲಿ ಆಧಾರ್ ಕಾರ್ಡ್ ಅನ್ನು ಬಳಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ನಕಲಿ ಅಥವಾ ನಕಲು ನೋಂದಣಿಗಳು ಮತ್ತು ಕಾನೂನುಬಾಹಿರ ಉದ್ದೇಶಗಳಿಂದ ಆಧಾರ್ ದುರುಪಯೋಗದ ಬಗ್ಗೆ ಹೆಚ್ಚುತ್ತಿರುವ ಕಳವಳಗಳ ನಡುವೆ ಸರ್ಕಾರವು ಹೊಸ ವಯಸ್ಕರ ನೋಂದಣಿಯ ನಿಯಮಗಳನ್ನು ಬಿಗಿಗೊಳಿಸಿದೆ. ನೋಂದಣಿ ಪ್ರಕ್ರಿಯೆಯಲ್ಲಿನ ಪ್ರಮುಖ ಬದಲಾವಣೆಗಳನ್ನು ಭದ್ರತಾ ಮತ್ತು ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಲು ಯುಐಡಿಎಐ ಈಗ ಆಧಾರ್ ನೋಂದಣಿ ಮತ್ತು ನವೀಕರಣದ ಸಮಯದಲ್ಲಿ ಪಾಸ್ಪೋರ್ಟ್ಗಳು, ಪಡಿತರ ಚೀಟಿಗಳು, ಜನನ ಮತ್ತು ಶಾಲಾ ಪ್ರಮಾಣ ಪತ್ರಗಳಂತಹ ಡಿಜಿಟಲ್ ದಾಖಲೆಗಳ ನೈಜ ಸಮಯದ ಪರಿಶೀಲನೆಗೆ ಒತ್ತು ನೀಡುತ್ತಿದೆ. ಈ ಕ್ರಮಗಳು ಪರಿಶೀಲನೆಯನ್ನು ಬಿಗಿಗೊಳಿಸಲು ಮತ್ತು ವ್ಯವಸ್ಥೆಯನ್ನು ದೃಢಗೊಳಿಸಲು ಸಹಾಯ ಮಾಡುತ್ತದೆ. ಯುಐಡಿಎಐ ಹೊಸ ಪರಿಶೀಲನಾ ಸಾಧನವನ್ನು ಸಹ ಪರಿಚಯಿಸಿದೆ. ಇದು ಅರ್ಜಿದಾರರ ವಿವರಗಳನ್ನು ಡ್ರೈವಿಂಗ್ ಲೈಸೆನ್ಸ್, ಪ್ಯಾನ್ ಕಾರ್ಡ್ ದಾಖಲೆಗಳನ್ನು ಮತ್ತು ವಿದ್ಯುತ್ ಬಿಲ್ ಸೇರಿದಂತೆ ವಿವಿಧ ಆನ್ಲೈನ್ ದತ್ತಾಂಶಗಳೊಂದಿಗೆ ನೈಜತೆಯ ಪರಿಶೀಲನೆ ಮಾಡುತ್ತದೆ. ಈ ಹೆಚ್ಚುವರಿ ಪರಿಶೀಲನೆಯು ಕೇಂದ್ರೀಕೃತ Know your customer KYC ಮಾನದಂಡಗಳೊಂದಿಗೆ ಹೊಂದಿಕೆಯಾಗುತ್ತದೆ ಮತ್ತು ಹೆಚ್ಚು ಸ್ಥಿರವಾದ, ವಂಚನೆ ಮುಕ್ತ ಗುರುತಿನ ವ್ಯವಸ್ಥೆಗಳನ್ನು ಸೃಷ್ಟಿಸುವ ನಿರೀಕ್ಷೆಯಾಗಿದೆ. ಆಧಾರ್ ಕಾಯಿದೆಯ ಆಧಾರ್ ಸಂಖ್ಯೆಯು ಪೌರತ್ವ ಅಥವಾ ನಿವಾಸದ ಪುರಾವೆಯಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದರೂ, ಹೊಸ ಕ್ರಮಗಳು ಭವಿಷ್ಯದಲ್ಲಿ ಭಾರತೀಯ ನಾಗರಿಕರಿಗೆ ಮಾತ್ರ ಆಧಾರ್ ನೀಡಲಾಗುತ್ತದೆ ಎಂದು ಖಚಿತಪಡಿಸುವ ಗುರಿಯನ್ನು ಹೊಂದಿದೆ. ಸರ್ಕಾರ ದತ್ತ ಸಂಚಯ ಬಳಸಿಕೊಂಡು ಹೆಚ್ಚಿನ ಪರಿಶೀಲನೆ. ಆಧಾರನ್ನು ನಿರ್ವಹಿಸುವ UIDAI ಒಬ್ಬ ವ್ಯಕ್ತಿಯ ವಿವರಗಳನ್ನು ನೋಂದಣಿಗಳು ಮತ್ತು ನವೀಕರಣದ ಸಮಯದಲ್ಲಿ ಪರಿಶೀಲಿಸಲು ಪಾಸ್ಪೋರ್ಟ್, ಪಡಿತರ ಚೀಟಿಗಳು, ಜನನ ಮತ್ತು ಶಾಲಾ ಪ್ರಮಾಣ ಪತ್ರಗಳಂತಹ ಆನ್ಲೈನ್ ದಾಖಲೆಗಳನ್ನು ಬಳಸಲು ಯೋಜಿಸಿದೆ. ಇದು ಆಧಾರ್ ವ್ಯವಸ್ಥೆ ಹೆಚ್ಚು ವಿಶ್ವಾಸಾರ್ಹ ಮತ್ತು ಸುರಕ್ಷಿತವಾಗಿಸಲು ಸಹಾಯ ಮಾಡುತ್ತದೆ. ಆಧಾರ್ ಕಾಯ್ದೆಯ ಪ್ರಕಾರ ಆಧಾರ್ ಸಂಖ್ಯೆಯ ಪೌರತ್ವ ಅಥವಾ ನಿವಾಸದ ಪುರಾವೆಯಲ್ಲ. ಆದರೆ ಹೊಸ ಪರಿಶೀಲನಾ ಸಾಧನವನ್ನು ಭಾರತೀಯರು ನಾಗರಿಕರಿಗೆ ಮಾತ್ರ ಆಧಾರ್ ಸಂಖ್ಯೆಯನ್ನು ನೀಡುವುದು ಖಚಿತಪಡಿಸಿಕೊಳ್ಳಲು ವಿನ್ಯಾಸಗೊಳಿಸಲಾಗಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿದ್ದರೆ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ. ಆಧಾರ್ನ KYCಯನ್ನು ಮಾಡಿಸಿಕೊಳ್ಳಿ. ಇದು ಒಂದು ಇನ್ಫಾರ್ಮೇಷನ್ ವಿಡಿಯೋ ಮಾತ್ರ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.